ಮಾಡಪ್ಪ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಲ್ಲು ಐತಿ, ಇದು ಬೌಂಡ್ರಿ ಕಲ್ಲು.
ಬಿಡಪ್ಪ,
ಏ ಮಾಡ್ಲಿ ಬಿಡು, ಆಯ್ತು ಸುಮ್ಮನೆ
ಈ ಬೌಂಡ್ರಿ ಕಲ್ಲು ನಾವು ಕೇಳಿದ್ರೆ ನಾವೇ ಪೊಸಿಷನ್ ಇದೀವಿ. ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡ್ಕೊಳ್ಳಿ ಅವರು.
ಬಿಡು, ಆಯ್ತು ಆಯ್ತು ಮಾಡ್ಲಿ ಬಿಡು.
ಬೌಂಡ್ರಿ ಕಲ್ಲು ಪಿ ಎಸ್ ಐ ಸಾಹೇಬ್ರಿಗೆ ತೋರಿಸ್ತೀನಿ, ತೋರಿಸ್ತೀನಿ.
ನಾನು ಯಾವನ್ ಮೊನ್ನೆ ಶೂಟ್ ಮಾಡಕ್ ಬಂದಿದ್ದಾನೆ ಯಾವನವನು?
ದಿಲೀಪ್ ದಿಲೀಪ್ ದಿಲೀಪ್
ಯಾರವನು? ತಿಕ್ಕ ಕೊಡ್ತೇನೆ ಬೋಳಿ ಮಗ ನಿನಗೆ. ಲೇ ಏ ಶೂಟ್ ಮಾಡೋಷ್ಟು ಮಟ್ಟ ಬಂದ್ಯಾ?
ವಿಡಿಯೋ ಐತೆ ಅಣ್ಣ, ಗನ್ ಹಿಡ್ಕೊಂಬಂದಿದ್ದು.
ತಿಕ್ಕದಿಂದ ಬಿಟ್ಟ ತಲೆ ಹೊಳ್ಕೊಂಡ ಬುಲೆಟ್ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ಕ್ಯಾ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ.
ರೈತರಿಗೆಲ್ಲ ತೊಂದರೆ ಕೊಡ್ತಾರೆ.
ಏನ್ ವಿಷಯ ಯಾಕೆ ಬಂದಿದ್ದು ಬೋಳಿ ಮಗನೇ ನಿಂಗೆ? ಅಂತ ಶೂಟ್ ಮಾಡಕ್ಕೆ ಯಾರು ಹೇಳ್ತಾರೆ ನಿನಗೆ? ಹೆಂಗ್ ಗಂತ ಶೂಟ್ ಮಾಡ್ತೀಯ ಜನಗಳ ಮೇಲೆ? ಇನ್ನಾರು ಮಾಡ್ದೆ? ಯಾರು ನಿನಗೆ ಪರ್ಮಿಷನ್ ಕೊಟ್ಟವ್ರು ಏನ್ ಮೇಲೆ ಮಾಡಕ್ಕೆ?
ನಮ್ಗೆ ಹೊಡೆದಲ್ಲ ಸರ್ ಅವನು, ಸುಳ್ಳು ಹೇಳ್ತಾನೆ.
ನೋಡಿ ಮಗನೇ, ಏನ್ ಅನ್ಕೊಂಡಿದ್ಯಾ ನೀನು? ನಿಮ್ಮ ಮಕ್ಕಳ ತಂದು ಏ, ನಿಮ್ಮ ಅಪ್ಪನ ಆಸ್ತಿನ ಎಲ್ಲ? ಏಯ್ ಎಲ್ಲ ಕೇಳ, ತಿಕ್ಕ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು. ಅಲ್ಲಿ ಗಂಟ ಕಾಲಿಡ್ಬೇಡ. ಅಲ್ಲಿ ಮಾಡೋದೇನ್ ಕೆಲಸ ಮಾಡ್ತೀನಿ ನೋಡ್ತೀನಿ. ಏನ್ ಆಟ ಆಡ್ತಾ ಇದೀಯ ನೀನು? ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡಿಸಿ ಅಂತ.
ಸರ್, ನಾವು ಜಾಯಿಂಟ್ ಸರ್ವೆ ಎಲ್ಲ ಗೊತ್ತಾಗಿದೆ ಸರ್. ನಾವು
ಏನ್ ಕೊಟ್ಟು ಯಾವಾಗ ಮಾಡಿದ್ಯಾ ನೀನು ಜಾಯಿಂಟ್ ಸರ್ವೆಗೆ?
ನಮ್ದು ಈಗ ನೋಡಿ ಸರ್, ಅಲ್ಲಿ ಕಲ್ಲಿದೆ, ಆರ್ ಎಫ್ ಕಲ್ಲಿದೆ ಸರ್ ಅಲ್ಲಿ.
ಯಾವತ್ತು ಮಾಡ್ಸಿದ್ಯಾ ಜಾಯಿಂಟ್ ಸರ್ವೆಗೆ? ಯಾವನ್ ಹೇಳ್ದ? ಯಾರ ಬಾಯಿಂದ?
ನೋಡಿ ಸರ್, ಅಲ್ಲಿ ಮರ ಕಟ್ ಮಾಡಿರೋದು ನೋಡಿ ಸರ್ ಅಲ್ಲಿ.
ಏ ಇನ್ನೂ ಮಾಡಿಸ್ತೀವಿ, ಪೂರ್ತಿ ಮಾಡಿಸ್ತೀವಿ ನಿನಗೆ.
ಆಯ್ತು.
ಮಕ ತಂದು ತಂದು ಹೇಳ್ದ ಬಗ್ಲಂತ.
ಅದು ಬೌಂಡ್ರಿ ಕಲ್ಲು ಅಣ್ಣ.
ಏ ಸುಮ್ಮನಿರ. ಜಾಯಿಂಟ್ ಸರ್ವೆ ಮಾಡ್ಸೋದ್ರಿಂದ ಇಲ್ಲಿ ಏನಾರ ಮುಟ್ಗಿಟ್ಯಾ ಇಲ್ಲ ಏನಾರ ನೀ ಕೆಲ್ಸಕ್ಕೆ ನೀನು? ನೋಡು ಮಾಡು ನೋಡು, ಅದು ಹೆಂಗ್ ಮಾಡ್ತೀಯ ನೀನು? ಏ ಪೊಲೀಸ್ ಕರ್ಕೊಂಬಂದು ಎದುರಿಸ್ತಾ ಇದೀಯ, ದಾದಾಗಿರಿ ಮಾಡ್ತಾ ಇದ್ದೀರಾ ನೀವು?
ನಾವು ದಾದಾಗಿರಿ ಮಾಡ್ತೇನೆ.
ಇನ್ನೇನ್ ಮಾಡ್ತಾ ಇದೀಯಾ?
ನಮ್ಗೆ ಯಾಕೆ ಸರ್ ನಮ್ಗೆ ದಾದಾಗಿರಿ?
ಏನ್ ಜನಗಳು ಯಾವ ಬೋಳಿ ಮಗ ಶೂಟ್ ಮಾಡಕ್ ಯಾರವನು?
ಸರ್, ನೀವಿಲ್ಲಿ ಅರಣ್ಯ ಉಳ್ಸಕ್ಕೆ ನಾವು ಹೋಯ್ತೀವಿ ಸರ್ ಮುಂದಕ್ಕೆ.
ಏ ಅದ್ ನಿನ್ಗಿಂತ ನಮಗೆ ಚೆನ್ನಾಗ್ ಗೊತ್ತು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾರೆ, ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಯಾರೋ ಬೋಳಿ ಮಗನ ನೀವು ಶೂಟ್ ಮಾಡಕ್ ಹೇಳ್ದಾರು?
ಇಲ್ಲ ಸರ್, ಏನ್ ನಾಲ್ಕು ನಾಲ್ಕು ಮಿಷಿನ್ ಇಟ್ಕೊಂಡು ಬಂದು ಹೊಡಿತಾ ಇರ್ತಾರೆ.
ಹೆಂಗ್ ಮಾಡ್ದಾರ ಶೂಟು?
ಅವ್ರು ನಮ್ಮ ಕಡೆ ತಿರುಗಿ ಶೂಟ್ ಏನ್ ಮಾಡೋದು?
ಅವ್ರು ಏನಾರ ಮಾಡ್ಲಿ, ಹಂಗಂತ ಶೂಟ್ ಮಾಡ್ತೀಯಾ?
ಹಾ, ನಮ್ಗೆ ಹಂಗೆ ನಮ್ಮ ಸೆಲ್ಫ್ ಡಿಫೆನ್ಸ್ ಬೇಕಾಗಿರೋದು ಸರ್, ನಮ್ಮ ಸೆಲ್ಫ್ ಡಿಫೆನ್ಸ್.
ಏ ಶೂಟ್ ಮಾಡ್ತೀಯಾ ನೀನು? ಏ ಶೂಟ್ ಮಾಡ್ತೀಯಾ ನೀನು ಹಂಗಂತ?
ಶೂಟ್ ಯಾಕೆ ಮಾಡೋದು? ಏನ್ ಶಾಟ್ ಮಾಡೋದು?
ಏ ಏ ಶೂಟ್ ಮಾಡ್ತಾರೆ, ಯಾವ ಪರ್ಮಿಷನ್ ಕೊಟ್ಟ ನಿನಗೆ?
ಬಂದು ನಮಗೆ ಹೊಡೆದ್ರೆ ಮಿಷಿನ್ ಇಟ್ಕೊಂಡು.
ಒಳ್ಳೆ ಕಪಾಳಕ್ಕೆ ಬಾರಿಸ್ತೀವಾಗ ಬೋಳಿ ಮಕ್ಕಳ ತಂದು ಇಷ್ಟೊಂದು ಆಡ್ತಾ ಇದ್ದೀರಾ ನೀವು? ಮಾಡ ನಾವು ಕೆಲಸ ಮಾಡ್ತೀವಿ ನೋಡೋಣ. ಅದೆಷ್ಟು ಜನ ಪೊಲೀಸ್ ಕರ್ಕೊಂಬಂದು ಕರ್ಸ್ಕೊಂಬ. ಮೂರು ವರ್ಷದಿಂದ ಪಡ್ಕೋತಾ ಇದ್ದೀನಿ ಜಂಟಿ ಸರ್ವೆ ಮಾಡಿಸಿ ಜಂಟಿ ಸರ್ವೆ ಮಾಡಿಸಿ ಅಂತ.
ಸರ್, ಬರ್ದಿದೀವಿ ಸರ್, ಬರ್ದಿದೀವಿ ಸರ್, ಬರ್ದಿದೀವಿ, ಎಲ್ಲರೂ ಬರ್ದಿದೀವಿ.
ಕತ್ತ ಕೇಳ್ತಾ ಇದ್ದೀರಾ ನೀವು ಅಲ್ಲಿ? ಬರ್ದಿದ್ರೆ ಮಾಡ್ಸ್ಬಿಟ್ಟು ಬಾಬಾ ಕಾಲಿಡು.
ನಮ್ಮ ವರ್ಕಿಂಗ್ ಪ್ಲಾನ್, ವರ್ಕಿಂಗ್ ಪ್ಲಾನ್ ಅದು
ಏನ್ ನಿಂದು ಅಂತ ಏನ್ ಗ್ಯಾರಂಟಿ?
ಆರ್ ಎಫ್ ಸ್ಟೋನ್ಸ್ ಇದು.
ಇಲ್ಲ ಇಲ್ಲ ಅಂತ ಹೇಳ್ತೀವಿ ನಾವು.
ಆರ್ ಟಿ ಸಿ ಕೊಡಕ್ಕೆ ಅಣ್ಣ ಸಾಕು, ಅವ್ರ ಹೆಸರು ಇರೋದನ್ನ ಆರ್ ಟಿ ಸಿ ಕೊಡಿ ನಿಮ್ದ.
ಇಂಡೀಕರಣಕ್ಕೂ ಕೊಟ್ಟಿದ್ದೀವಿ, ಇಂಡೀಕರಣ ಮಾಡಕ್ ಕೊಟ್ಟಿದ್ದೀವಿ
ಏಯ್ ಸುಮ್ನಿರ, ಯಾಕೋ ಮರ್ಯಾದೆಯಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂತ ಇಲ್ಲಿ ಬಂದ್ಗಿಂದಿರ ಇಲ್ಲಿ.
ಸರ್. ನಮ್ಮ ಮೇಲಧಿಕಾರಿಗಳು.
ನೀನ್ ಯಾವ ಇವಾಗ ತಗೋ, ನಾವನ್ ಬೋಲಿ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ ತಗೋ, ನಾವನ್ ಡಿ I D ಎಫ್ಗೆ ಕೊಡ ನಾವನು.
ಕೊಡ್ರಿ, number ಕೊಡ್ರಿ, ಮಾತಾಡ್ಲಿ, ನಂಬರ್ ಕೊಡಿ.